ಗಜಾನಂದ್ ಸುಳ್ಳಿ ದುಡ್ಡು ಕೇಳಿದ್ದ ನಾ ಇಲ್ಲ ಅಂತ ಹೇಳಿದ್ನಿ ಮತ್ ಆತನಿಗೆ ನಾನು ಯಾವುದೇ ಆಶ್ವಾಸನೆ ಕೊಟ್ಟಿಲ್ಲ ಅಂತ ನೀವು ಗದ್ದಿಗೆ ಹಿಡಿದು ನೀವ್ ಹೇಳಬೇಕು ಸುಳ್ಳು ಅವ್ರು ಹೇಳ್ತಾ ಇರೋದಂತ ಅವ್ರು ಹೇಳಿದ್ದು ನಿಜ ಅಂತ ನಾ ಗದ್ದಿಗೆ ಮುಟ್ಟಿ ಹೇಳಾಕ್ತಾ ಇರದಿ ಮೊನ್ನೆ ನಡೆದ ಸಕ್ಕರ್ ಕಾರ್ಖಾನೆ ಚುನಾವಣೆ ದಿನ ಹತ್ತನೇ ಶಾಸಕರಾದ ಸನ್ಮಾನ್ಯ ಸೌದಿ ಅವರು ನಾನು ದುಡ್ಡು ಕೇಳಿದ್ದೆ ಮತ್ತೆ ಆತನಿಗೆ ಯಾವುದೇ ಒಂದು ಹುದ್ದೆ ಆಶ್ವಾಸನೆ ಕೊಟ್ಟಿರಲಿಲ್ಲ ಅನ್ನೋ ಮಾತು ಮಾಧ್ಯಮದ ಮೂಲಕ ನನ್ಗೆ ತಿಳಿತು ಇಂಥ ಸಂದರ್ಭದಲ್ಲಿ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಅನಿರೀಕ್ಷಿತವಾಗಿ ಅವರು ಬಂದ್ರು ಬಂದ ತಕ್ಷಣ ಅಥನಿಗೆ ಬಂದ ಕೂಡ್ಲೇನೆ ನನ್ನ ಮನೆಗೆ ಬಂದ್ರು ಬಂದಾಗ ನಾನು ಅವರು ಮಾತನಾಡುವಂತ ಸಂದರ್ಭದಲ್ಲಿ ನಿನಗೆ ಬಹಳ ಅನ್ಯಾಯ ಆಗಿದೆ ನಿನಗೆ ಕ್ಯಾಬಿನೆಟ್ ದರ್ಜೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನ ಕೊಡಿಸುವಂತ ಜವಾಬ್ದಾರಿ ನಂದು ಅನ್ನುವಂತ ಆಶ್ವಾಸನೆಯನ್ನ ನನ್ ಕೊಟ್ಟಿದ್ರು ಜೊತೆಗೆ ಅವ್ರು ಹೇಳೋ ಹಾಗೆ ಟಿಕೆಟ್ ಬಿಟ್ಟು ಕೊಡ್ಲಿಕ್ಕೆ ದುಡ್ಡು ಕೇಳಿದ್ದೆ ಅಂತ ಏನು ಹೇಳ್ತಾರೆ ಆ ಸಂದರ್ಭನೇ ಇರಲಿಲ್ಲ ಯಾಕಂದ್ರೆ ಅವ್ರು ಅತನಿಗೆ ಬರೋ ಸಂದರ್ಭದಲ್ಲಿ ಟಿಕೆಟ್ ಅನ್ನ ಅವರು ಕನ್ಫರ್ಮ್ ಮಾಡಿಕೊಂಡೇ ಅತನಿಗೆ ಬಂದಿದ್ರು ಈ ಒಂದು ನಿಟ್ಟಿನಲ್ಲಿ ಅವರ ಒಂದು ಹೇಳಿಕೆಯಿಂದ ನನ್ನ ಮನಸ್ಸಿಗೆ ತುಂಬಾ ನೋವಾಗಿ ಇವತ್ತು ನಿಮ್ಮ ಮುಂದೆ ನಾನು ನಿಂತಿದ್ದೇನೆ ಯಾಕಂದ್ರೆ ಈಗ ಒಂದು ಸಕ್ರಿಯ ಕಾರ್ಖಾನೆ ಚುನಾವಣೆಯಲ್ಲಿ ನಿಮ್ಮ ಒಂದು ಪ್ಯಾನೆಲ್ ವಿರುದ್ಧ ನಾನು ಸ್ಪರ್ಧೆ ಮಾಡಿದೆ ಅನ್ನೋ ಒಂದೇ ಕಾರಣಕ್ಕೆ ನೀವು ನನ್ನ ಮೇಲೆ ಇಂತ ಒಂದು ಅಪಾದನೆ ಮಾಡ್ತಾ ಇದ್ದಾರಲ್ಲ ಇದಕ್ಕೆ ನಾನು ನನಗೆ ನೋವಾಗಿ ಇವತ್ತು ನಾನು ಒಂದು ಮಾತನ್ನ ಹೇಳ್ತಾ ಇದ್ದೇನೆ ಇದು ಶಿವೋಗಿಗಳ ತಪೋಭೂಮಿ ಸಿದ್ದೇಶ್ವರ ಪಾಂಡ್ರ ಅಂತ ಹೇಳ್ತೀವಿ ನಾವು ಸಿದ್ದೇಶ್ವರ ಪಾಂಡ್ರಿ ಒಳಗ ಶಿವೋಗಿಗಳ ತಪೋಭೂಮಿ ಒಳಗ ಅನ್ಯಾಯ ಯಾವತ್ತೂ ನಡೆಯಲ್ಲ ಬಹಳ ದಿನ ನಡೆಯಲ್ಲ ಸವದೇವರೇ ನೀವು ಹಸಿ ಎರಬೆ ಹಾಕೊಂಡು ತಪೋಭೂಮಿ ಶಿವೋಗಿಗಳ ಗದ್ದಿಗೆ ಹತ್ತಕ್ಕೆ ಬಂದು ಗದ್ದಿಗೆ ಹಿಡಿದು ಇಲ್ಲ ಸಿದ್ದೇಶ್ವರ ದೇ ದೇವಸ್ಥಾನದಲ್ಲಿ ಸಿದ್ದೇಶ್ವರ ದೇವರ ಗದ್ದಿಗೆ ಹೇಳುದು ಇಲ್ಲ ಮಂಜುನಾಥ ಸ್ವಾಮಿಯ ದೇವರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಗದ್ದಿಗೆ ಹಿಡುದ್ರು ನೀವು ಹೇಳಬೇಕು ಮನ್ಸೂಡಿ ದುಡ್ಡು ಕೇಳಿದ್ದ ನಾ ಇಲ್ಲ ಅಂತ ಹೇಳಿದ್ನಿ ಮತ್ ಆತನಿಗೆ ನಾನು ಯಾವುದೇ ಆಶ್ವಾಸನೆ ಕೊಟ್ಟಿಲ್ಲ ಅಂತ ನೀವು ಗದ್ದಿಗೆ ಹಿಡಿದು ನೀವು ಹೇಳಬೇಕು ಸುಳ್ಳು ಅವ್ರು ಹೇಳ್ತಾ ಇರೋದಂತ ಅವ್ರು ಹೇಳಿದ್ದು ನಿಜ ಅಂತ ನಾ ಗದ್ಗೆ ಮುಟ್ಟಿ ಹೇಳಾಕ್ತಾ ಇರೋದಿನಿ ನನ್ನ ಮನೆ ದೇವರ ಹಾನಿ ಮಾಡಿ ನನ್ನ ಮಕ್ಕಳ ಹಾನಿ ಮಾಡಿ ಹೇಳಾಕ್ತಾ ಇರೋದೀನಿ ನೀವು ಅದಕ್ಕೆ ಸಿದ್ಧರು ಅನ್ನೋದನ್ನ ನೀವು ನನಗೆ ಸ್ಪಷ್ಟೀಕರಣ ಕೊಡಬೇಕು ಅನ್ನೋದನ್ನ ಈ ಮೂಲಕ ನಿಮಗೆ ಸವಾಲು ಎಸ್ತಾ ಇದ್ದೀನಿ ದಯವಿಟ್ಟು ನಿಮಗೆ ಬೇಡಾದಾಗ ಏನೋ ಒಂದು ಹೇಳಿ ಜನರ ಭಾವನೆಗೆ ಜನರ ಕಾರ್ಯಕರ್ತರ ಭಾವನೆಗೆ ಧಕ್ಕೆ ತರುವ ಕೆಲಸ ದಯವಿಟ್ಟು ಮಾಡಬೇಡ್ರಿ ಅಂತ ಕೇಳ್ಕೊಂಡು ನನ್ನ